ಹೇ ಬರೀಶಾ, ಎಲ್ಲ ಓಕೆ ತಾನೆ? ಏನೋ ಸ್ವಲ್ಪ ಅಪ್ಸೆಟ್ ಆಗಿರೋ ಹಾಗಿದೆ.
ನಾನೇನ್ ಹೇಳ್ಲಿ ಅರ್ಮಾನ್, ನನಗ್ ಕಾವ್ಯ ಕಾಲ್ ಮಾಡಿದ್ಲು. ಯಾರೋ ಒಬ್ಬ ಇನ್ಸ್ಟಾಗ್ರಾಮಲ್ಲಿ ಅವಳಿಗೆ ಮೆಸೇಜ್ ಕಳಿಸ್ತಾ ಇದ್ದಾನಂತೆ. ಅವನು ಅವಳ ಫೋಟೋಗಳ ಮೇಲೆ ಅಶ್ಲೀಲ ಕಮೆಂಟ್ಸ್ ಮಾಡ್ತಾ ಇದ್ದಾನಂತೆ. ಅವಳ ಅಡ್ರೆಸ್ ಕೂಡ ಕೇಳಿದಾನೆ. ಅವಳ ಫೋಟೋ ಬೇರೆ ಕೇಳ್ತಿದ್ದಾನೆ. ಕಾವ್ಯ ಹಲ್ವಾರ್ ಬಾರಿ ಇಲ್ಲ ಅಂದ್ರೂ ಕೂಡ ಮೆಸೇಜ್ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ ಅವನು.
ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಕಾವ್ಯಗೆ ಆ ಅಕೌಂಟ್ನ ಬ್ಲಾಕ್ ಮಾಡಿ ರಿಪೋರ್ಟ್ ಮಾಡೋದಕ್ಕೆ ಹೇಳಿದ್ಯಾ?
ಹೌದು, ಮತ್ತೆ ಅವಳು ಅನುಭವಿಸ್ತಾ ಇರೋದು ಆನ್ಲೈನ್ ಲೈಂಗಿಕ ಕಿರುಕುಳ ಅಂತ ನಾನು ಅವಳಿಗೆ ವಿವರಿಸಿದ್ದೀನಿ ಕೂಡ.
ನಿಮಗಿದ್ ಗೊತ್ತಿದ್ಯಾ? ಆನ್ಲೈನ್ ಹರಾಸ್ಮೆಂಟ್ ಅನ್ನೋದು ಗಂಭೀರ ಅಪರಾಧ. ನಮ್ ದೇಶದ ಕಾನೂನು ಪ್ರಕಾರ ಅದು ಶಿಕ್ಷಾರ್ಹ ಅಪರಾಧ ಅನ್ನೋದು ನಿಮಗೆ ಗೊತ್ತಾ? ವಿಶೇಷವಾಗಿ ಮಕ್ಕಳಿಗೆ ಅದು ಪಾಕ್ಸೋ ಕಾಯ್ದೆಯಡಿ ಬರುತ್ತೆ. ಅಂತಹ ಸಂದರ್ಭಗಳನ್ನ ತಪ್ಸೋದಕ್ಕೆ ಅಂತ ಆನ್ಲೈನ್ ಹರಾಸ್ಮೆಂಟ್ ಹೇಗೆ ನಡೆಯುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋದು ಮುಖ್ಯ. ಎಲ್ಲರಿಗೂ ಸೋಷಿಯಲ್ ಮೀಡಿಯಾ ಅಂದ್ರೆ ಬಹಳ ಇಷ್ಟ. ಆದ್ರೆ ಕೆಲವೊಂದ್ಸಲ ಜನ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅಂತ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಕೆಲವು ದಿನಗಳ ಹಿಂದೆ ನನ್ನ ಸಹೋದರಿ ನನಗೆ ಹೇಳಿದ್ಲು, ನಮ್ಮ ಪಕ್ಕದ ಮನೆಯ ಹುಡುಗ ಒಬ್ಬ ತನ್ನ ಅನಗತ್ಯ ಚಿತ್ರಗಳನ್ನ ತೆಗೆದು ಅವಳಿಗೆ ಕಳಿಸ್ಕೊಡ್ತಿದ್ದಾನೆ ಅಂತ. ಆಗ ನಾನು ಅವನ ಖಾತೆನ ರಾಷ್ಟ್ರೀಯ ಅಪರಾಧ ವರದಿ ಮಾಡುವಂತಹ ಪೋರ್ಟಲ್ಗೆ ವರದಿ ಮಾಡಿದೆ. ಅವನ ವಿರುದ್ಧ ಸೈಬರ್ ಫ್ಲಾಶಿಂಗ್ ಪ್ರಕರಣ ದಾಖಲು ಕೂಡ ಆಯಿತು.
ಅದು ಭಯಾನಕ. ನೀನು ಅವನ ಬಗ್ಗೆ ವರದಿ ಮಾಡಿ ಒಳ್ಳೆ ಕೆಲಸ ಮಾಡ್ದೆ.
ಫೋಟೋ ಕಳ್ಸೋದು ಒಂದ್ ಕಡೆ ಆದ್ರೆ, ಇತ್ತೀಚಿನ ದಿನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಸ್ಕೊಂಡು ಒರಿಜಿನಲ್ ಫೋಟೋನ ಬಳಸ್ಕೊಂಡು ಕೆಟ್ಟದಾಗಿ ಎಡಿಟ್ ಮಾಡ್ತಿದ್ದಾರೆ. ಜನರ ಅನುಮತಿ ಇಲ್ಲದೆ, ಒಪ್ಪಿಗೆ ಇಲ್ಲದೆ ಅವರ ಚಿತ್ರಗಳನ್ನ ಬಳಸೋದು ತುಂಬಾನೇ ಸಾಮಾನ್ಯವಾಗಿದೆ. ಇತ್ತೀಚೆಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ಮುಖವನ್ನ ಇನ್ನೊಬ್ಬ ವ್ಯಕ್ತಿಯ ದೇಹದ ಮೇಲೆ ಹಾಕಬಹುದಾಗಿದೆ. ಈಗ ಇದು ತಮಾಷೆಯಾಗೆ ಕಾಣಿಸಬಹುದು. ಊಹೆ ಮಾಡ್ಕೊಳ್ಳಿ, ಯಾರಾದ್ರೂ ನಿಮ್ ಫೋಟೋದೊಂದಿಗೆ ಹೀಗ್ ಮಾಡಿ ಅದನ್ನ ನಿಮಗ್ ತೊಂದರೆ ಕೊಡೋದಕ್ಕೆ ಅಂತ ಬಳಸ್ಕೊಂಡಾಗ ಹೇಗಿರುತ್ತೆ? ಮತ್ ಹೌದು, ಇಮೇಜ್ ಮ್ಯಾನಿಪ್ಯುಲೇಷನ್ ಬಗ್ಗೆ ನಾನು ನಿಮಗೆ ಸಾಕಷ್ಟು ತಿಳಿಸಿದ್ದೀನಿ. ಒಂದ್ ನಿಮಿಷ, ನಾನು ನಿಮಗೆ ಏನನ್ನೋ ತೋರಿಸ್ತೀನಿ. ಇದನ್ ನೋಡಿ.
ಅದು ನಿನ್ನ ಇನ್ಸ್ಟಾಗ್ರಾಮ್ ಅಕೌಂಟೇನಾ?
ಅಲ್ಲ, ಅದ್ ನಂದಲ್ಲ. ಯಾರೋ ನನ್ನ ಫೋಟೋನ ತಗೊಂಡು ನಕಲಿ ಇನ್ಸ್ಟಾಗ್ರಾಮ್ ಐಡಿನ ರಚಿಸಿದ್ದಾರೆ. ಮತ್ತೆ ನನ್ನ ಸ್ನೇಹಿತರು ಮತ್ತೆ ಸಂಬಂಧಿಕರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ನ ಮಾಡ್ತಿದ್ರು.
ಅದು ತಪ್ಪಲ್ವಾ? ಅದಕ್ ನೀನೇನ್ ಮಾಡ್ದೆ?
ನಾನು ನನ್ನ ಎಲ್ಲಾ ಫಾಲೋವರ್ಸ್ಗಳಿಗೆ ಇದು ನನ್ನ ನಕಲಿ ಅಕೌಂಟ್, ಇದನ್ನ ರಿಪೋರ್ಟ್ ಮಾಡಿ ಅಂತ ಹೇಳಿದೆ. ತುಂಬಾ ಜನ ರಿಪೋರ್ಟ್ ಮಾಡಿದಾಗ ಇನ್ಸ್ಟಾಗ್ರಾಮ್ ಖಾತೆನ ಅಳಿಸ್ಹಾಕ್ತು.
ಹಲ್ವಾರ್ ಬಾರಿ ಜನ ತಮಾಷೆಗಾಗಿ ಇಂಥ ಕೆಲ್ಸಗಳನ್ನ ಮಾಡ್ತಾರೆ. ಅದು ಇದು ಕಾನೂನಿಗೆ ವಿರುದ್ಧ ಅಂತ ಗೊತ್ತಿಲ್ದೇನೆ. ಅರ್ಮಾನ್, 2020ರಲ್ಲಿ ಕೆಲವು ಶಾಲಾ ಹುಡುಗರ ವಾಟ್ಸ್ಆಪ್ ಗುಂಪು ವೈರಲ್ ಆಗಿತ್ತು ಅಂತ ನಿಂಗೆ ನೆನ್ಪಿದ್ಯಾ? ಆ ಗುಂಪನ್ನ ಬಾಯ್ಸ್ ಲಾಕರ್ ರೂಮ್ ಅಂತ ಕರೀತಾ ಇದ್ರು. ಆ ಹುಡುಗರು ಅನೇಕ ಹುಡುಗಿರ್ ಫೋಟೋಗಳನ್ನ ಅವ್ರ ಒಪ್ಪಿಗೆ ಇಲ್ಲದೆ ಹಂಚ್ಕೊಳ್ತಾ ಇದ್ರು. ಅನುಚಿತ ಕಾಮೆಂಟ್ಸ್ಗಳನ್ನ ಮಾಡ್ತಾ ಇದ್ರು. ಹುಡುಗಿರು ಸಾರ್ವಜನಿಕ ಮಾಧ್ಯಮದಲ್ಲಿ ಧ್ವನಿ ಎತ್ತಿದಾಗ ಆ ಹುಡುಗರು ಪರ್ಸನಲ್ ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚೋದಾಗಿ ಬೆದರಿಕೆ ಹಾಕಿದ್ರು.
ಹಾ ಹೌದು, ಈ ಸುದ್ದಿ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಬಂದಿತ್ತು.
ಸೈಬರ್ ಪೊಲೀಸರು ಆ ಗುಂಪಿನಲ್ಲಿರುವಂತಹ ಎಲ್ಲ ಹುಡುಗರ ವಿರುದ್ಧ ಪ್ರಕರಣ ದಾಖಲಿಸಿದ್ರು. ನಿಮಗೆ ಗೊತ್ತಾ, ಖಾಸಗಿ ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮ ಅಥವಾ ಯಾವುದೇ ಇತರ ವೇದಿಕೆಯಲ್ಲಿ ಒಪ್ಪಿಗೆ ಇಲ್ಲದೆ ಹಂಚ್ಕೊಳ್ಳೋದನ್ನ ಸೈಬರ್ ಕಿರುಕುಳ ಅಂತ ಕರೀತಾರೆ.
ಮತ್ತೆ ಆಕಸ್ಮಿಕವಾಗಿ ನಿಮ್ಮ ಖಾಸಗಿ ಫೋಟೋಗಳನ್ನ ಯಾರಾದ್ರೂ ಕೂಡ ನಿಮ್ಗೆ ಗೊತ್ತಿಲ್ಲದೆ ಬೇರೆಯವ್ರ ಕೈಗೆ ಸೇರ್ಸಿದ್ರೆ, ಮತ್ತೆ ಅವ್ರು ನಿಮಗ್ ಬೆದರಿಕೆ ಹಾಕಿದ್ರೆ, ಆ ವ್ಯಕ್ತಿ ನೀವ್ ಅವ್ರಿಗೆ ಹಣ ಕೊಡದೇ ಇದ್ರೆ ಅಥವಾ ನೀವ್ ಕೇಳೋ ಕೆಲ್ಸನ ಮಾಡದೇ ಇದ್ರೆ ಅವ್ರು ನಿಮ್ಮ ಫೋಟೋನ ಬೇರೆಯವ್ರ ಜೊತೆಗೆ ಹಂಚ್ಕೋತಾರೆ ಅಂತ ಹೇಳ್ತಾರೆ. ಭಯ ಪಡ್ಬೇಡಿ. ನೀವ್ ಎದುರಿಸ್ತಾ ಇರೋದು ಸೈಬರ್ ಕಿರುಕುಳ, ನಿರ್ದಿಷ್ಟವಾಗಿ ಸೆಕ್ಸ್ಟಾರ್ಷನ್, ಮತ್ತೆ ಅದು ನಿಮ್ ತಪ್ಪಲ್ಲ.
ಈ ವಿಡಿಯೋದಲ್ಲಿ ನಾವು ಮಾತಾಡಿದ ಉದಾಹರಣೆಗಳು ಭಯಾನಕ ಅನಿಸ್ಬಹುದು, ಆದ್ರೆ ಸುರಕ್ಷಿತವಾಗಿರೋದಕ್ಕೆ ತುಂಬಾ ಮಾರ್ಗಗಳಿದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಹಾಗೆ ಅಪರಾಧಿಗಳ ಬಗ್ಗೆ ವರದಿ ಮಾಡೋದಕ್ಕೂ ಮಾರ್ಗಗಳಿದೆ. ನಿಮ್ಮ ಜೊತೆ ಆದಂತಹ ತಪ್ಪನ್ನ ನಿಮ್ಮ ಹಿರಿಯರಿಗೆ ಹೇಳೋದು ಮೊದಲನೇ ಹೆಜ್ಜೆ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮನ್ನ ರಕ್ಷಿಸಿಕೊಳ್ಳೋದ್ರ ಬಗ್ಗೆ ಮತ್ತೆ ನಿಮ್ಮ ತೊಂದರೆಗಳನ್ನ ರಿಪೋರ್ಟ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ.
ಆನ್ಲೈನ್ ಕಿರುಕುಳದ ಈ ಎಲ್ಲ ಉದಾಹರಣೆಗಳು ಶಿಕ್ಷಾರ್ಹ ಅಪರಾಧಗಳಾಗಿವೆ. ನಾವು ಅದನ್ನ ಬಲವಾಗಿ ವಿರೋಧಿಸೋದು ಮಾತ್ರವಲ್ಲ, ನಮ್ಮ ಸ್ನೇಹಿತರು ಅಂಥ ವಿಷಯಗಳಲ್ಲಿ ಭಾಗಿಯಾಗದಂತೆ ತಡೆಯೋದು ಸಹ ಮುಖ್ಯ. ನಮ್ಮ ಸ್ನೇಹಿತರು ಮತ್ತು ಕುಟುಂಬ ಸೇರಿದಂತೆ ಎಲ್ಲರಿಗೂ ಆನ್ಲೈನ್ ಕಿರುಕುಳದ ಬಗ್ಗೆ ಶಿಕ್ಷಣ ನೀಡೋಣ. ಇದರಿಂದ ಅವರು ಸುರಕ್ಷಿತವಾಗಿರಬಹುದು, ಬೇರೆಯವರಿಗೆ ಹಾನಿಯಾಗೋದನ್ನ ತಡಿಬಹುದು.